ಸರ್, ಈ ಸುಹಾಸ್ ಶೆಟ್ಟಿ ಪ್ರಕರಣನ ಗೃಹ ಇಲಾಖೆಯವರು ಎನ್ ಐ ಎ ತನಿಖೆ ಮಾಡಿ ಅಂತೇಳಿ ಶಿಫಾರಸು ಮಾಡಿದ್ದಾರೆ. ಈಗ ಸರ್ಕಾರ ಇದು ತೀರ್ಮಾನ ಮಾಡಬೇಕು, ಇಲ್ಲ ಕೋರ್ಟ್ ಡೈರೆಕ್ಷನ್ ಮಾಡಬೇಕು, ಎನ್ ಐ ಎ ತನಿಖೆ ಮಾಡಬೇಕಾ ಬೇಡವಾ ಅಂತ. ಸೊ ಇದು ಇವರ ಇಂಟರ್ಫಿಯರೆನ್ಸ್ ನೋಡುವ ಯಾವ ಕಾರಣಕ್ಕಾಗಿ ಇರ್ಬೋದು ಮತ್ತು ಆ ರೀತಿಯಾಗಿ ಮಾಡೋದು ಸರಿ ಇದೆಯಾ? ಇದರಲ್ಲಿ ದೇಶದ ಭದ್ರತೆ ಆಗಲಿ, ಭಯೋತ್ಪಾದಕ ಚಟುವಟಿಕೆ ಏನಾದರೂ ಇದೆಯಾ ಈ ಕೇಸಲ್ಲಿ?
ಈಗ N I N I A National Investigative Agency ಇದನ್ನು ಹಾಸ್ಯಾಸ್ಪದವಾಗಿ ಮಾಡ್ತಾ ಇದ್ದಾರೆ. ಯಾವುದಾದ್ರೂ ಗಂಭೀರವಾದ ಪ್ರಕರಣಗಳಿದ್ದರೆ ಅದು ಅದನ್ನು ತನಿಖೆ ಮಾಡೋದು ಎಲ್ಲರೂ ಸಹ ಸ್ವಾಗತ ಮಾಡ್ತಾರೆ. ಎನ್ ಐ ಎ ತನಿಖೆ ಮಾಡಬೇಕಾಗಿರೋದು ಮೂಲತಃ ಭಯೋತ್ಪಾದಕರನ್ನು ಮತ್ತು ದೇಶದ್ರೋಹಿಗಳ ವಿಚಾರದಲ್ಲಿ ಮಾಡಬೇಕು. ಇವರು ಮಂಗಳೂರಲ್ಲಿ ಎನ್ ಐ ಎ ಮಾಡಿರೋದು ನೋಡಿದಾಗ ಭಾರತೀಯ ಜನತಾ ಪಾರ್ಟಿಯ ರೌಡಿ ಮೋರ್ಚಾದಲ್ಲಿರ್ತಕ್ಕಂಥ ಸದಸ್ಯರು ಅವ್ರಿಗೆ ಸಂಪೂರ್ಣವಾದ ರಕ್ಷಣೆ ಕೊಡ್ತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದಾರೆ. ಯಾರು ಕೊಲೆ ಆಗಿದ್ದಾರೆ ಅವ್ರ ತಂದೆ ತಾಯಿಗಳಿಗೆ, ಯಾಕಂದರೆ ನಾನು ಈಗಾಗಲೇ ಹೇಳಿದೆ, ಕೊಲೆ ಆಗಿರೋರು, ಕೊಲೆ ಮಾಡಿರೋರು, ಜೈಲಿಗೆ ಹೋಗಿರೋರು, ಇವ್ರದ್ದು ಇವರೆಲ್ಲ ಪಾತ್ರಧಾರಿಗಳು, ಇವ್ರದ್ದು ಯಾರ್ದು ತಪ್ಪಿಲ್ಲ. ಸೂತ್ರಧಾರಿಗಳಿದ್ದಾರೆ, ಎಲ್ಲೂ ಕಾಣ್ತಾನೆ ಇಲ್ಲ. ಈ ಸೂತ್ರಧಾರಿಗಳನ್ನು ಹಿಡಿದು ಎರಡು ದಿವಸ ಜೈಲಲ್ಲಿ ಹಾಕಿದ್ರೆ ಇಡೀ ಕರ್ನಾಟಕ ಶಾಂತಿ ಆಗಿಬಿಡುತ್ತೆ, ಮೊದಲು ಕರಾವಳಿ ಶಾಂತಿ ಆಗುತ್ತೆ. ಇವ್ರಿಗಿಷ್ಟೆಲ್ಲ ಕಾಳಜಿ ಇದ್ದಿದ್ರೆ, ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಅವರ ಕಾರ್ಯಕರ್ತರ ಬಗ್ಗೆ ಕಾಳಜಿ ಇದ್ದಿದ್ರೆ, ಎರಡು ಸಾವಿರದ ಹದಿನಾರು ಮಾರ್ಚ್ ಇಪ್ಪತ್ತೊಂದು ಬಿ ಜೆ ಪಿಯ ಬೂತ್ ಮಟ್ಟದ ಕಾರ್ಯಕರ್ತ ವಿನಾಯಕ ಬಾಳಿಗನ ಕೊಲೆ ಆಗುತ್ತೆ. ವಿನಾಯಕ ಬಾಳಿಗನ ಕೊಲೆ ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ನಮೋ ಬ್ರಿಗೇಡ್ನ ಅಧ್ಯಕ್ಷ ನಮೋ ನರೇಶ್ ಶೆಣೈ. ಕೊಲೆ ಮಾಡಿದ ಹುಡುಗರೆಲ್ಲ ಹಿಂದುಳಿದ ವರ್ಗದವರು. ಈಗ ವಿನಾಯಕ್ ಬಾಳಿಗ ಒಬ್ಬ ಬಿ ಜೆ ಪಿಯ ಬೂತ್ ಮಟ್ಟದ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ, ಒಂದೇ ಒಂದು ಕ್ರಿಮಿನಲ್ ಕೇಸ್ ಇಲ್ಲ ಅವ್ರ ಮೇಲೆ. ಅವನ ಕೊಲೆ ಮಾಡಿರೋದು ಯಾರು? ನಮೋ ಬ್ರಿಗೇಡ್ನ ಅಧ್ಯಕ್ಷ, ಅವ್ರ ಹೆಸರು ನರೇಶ್ ಶೆಣೈ ಅಂತ ಹೇಳಿ. ಇವತ್ತು ಸಹ ಬೈಲಲ್ಲಿ ಹೊರಗಡೆ ಇದ್ದಾರೆ. ಪಾಪ ವಿನಾಯಕ್ ಬಾಳಿಗ ಅವರ ಇಡೀ ಕುಟುಂಬ ಇನ್ನೂ R S S B J ಪಿಲಿದೆ. ನಾನು ಮಂಗಳೂರಿಗೆ ಹೋದಾಗ ನನ್ನನ್ನು ಬಂದು ಭೇಟಿ ಮಾಡಿ, ಸರ್ ನ್ಯಾಯ ಕೊಡಿಸಿ ಅಂತ ಹೇಳಿ, ಅವ್ರ ಅಕ್ಕ ತಂಗಿದರೆಲ್ಲ. ಎರಡು ಸಾವಿರದ ಹದಿನಾರು ಅಂದರೆ ಒಂಬತ್ತು ವರ್ಷ ಆಯಿತು, ಇನ್ನೂ ತನಿಖೆ ಆಗ್ತಾ ಇಲ್ಲ.
ಅಲ್ಲಿ ಅಲ್ಲಿ ಹಿಂದುಳಿದ ವರ್ಗದ ಹುಡುಗರೇ ಎಲ್ಲ ಜೈಲಿಗೆ ಹೋಗಿರೋದು. ಅದನ್ನ ನೋಡಿ, ಶಿವು, ಶ್ರೀಕಾಂತ್, ವಿನೀತ್ ಪೂಜಾರಿ, ನಿತೇಶ್ ದೇವಾಡಿಗ ಎಲ್ಲ ಹಿಂದುಳಿದ ವರ್ಗದವರು. ಇವರು ಇವರು ಫುಟ್ ಸೋಲ್ಜರ್ ಅಂತಾರೆ ನೋಡಿ. ಇವ್ರನ್ನ ಉಪಯೋಗಿಸ್ಕೊಂಡು ಒಂದು ರೀತಿಯ ಅವರ ಸ್ವಾರ್ಥನ ಸ್ವಾರ್ಥಕ್ಕೋಸ್ಕರ ಇವ್ರನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೂತ್ರಧಾರಿಗಳು ಯಾರೂ ಸಹ ಜೈಲಿಗೆ ಹೋಗಲ್ಲ, ಪಾತ್ರಧಾರಿಗಳನ್ನೆಲ್ಲ ಜೈಲಿಗೆ ಕಳಿಸ್ತಾರೆ. ಆ ಥರ ಆಗೋದಿದ್ದರೆ ಈಗ ಸುಪ್ರೀಂ ಕೋರ್ಟಿಂದ ಭಾಳ ಸ್ಪಷ್ಟವಾಗಿ ನಿರ್ದೇಶನ ಇದೆ, ಯಾರು ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅವ್ರನ್ನ ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ. ದುರಂತ ಏನು ಅಂದರೆ ಹೈಕೋರ್ಟಲ್ಲಿ ಅವ್ರಿಗೆ ತತ್ಕ್ಷಣವೇ ಬೇಲ್ ಸಿಗುತ್ತೆ, ಅವ್ರ ಮೇಲೆ ಏನೂ ಕ್ರಮ ತೆಗೆಸ್ಕೊಳ್ಬಾರ್ದು ಅಂತ. ಆದರೆ ನಾವು ಈ ಕೇಸ್ನ ಸುಪ್ರೀಂ ಕೋರ್ಟ್ವರೆಗೂ ತೆಗೆದುಕೊಂಡು ಹೋಗ್ತೀವಿ. ಸುಪ್ರೀಂ ಕೋರ್ಟ್ ವಿರುದ್ಧ ಬಂದಾಗ ನಾವು ಸುಪ್ರೀಂ ಕೋರ್ಟಲ್ಲೇ ಕೇಳಬೇಕಾಗುತ್ತೆ. ಅದ್ರ ಜೊತೆಗೆ ಯಾರು ಯಾವ ತನಿಖೆ ಮಾಡ್ತಾ ಇದ್ದಾರೆ ನೋಡಿ, N I A N I A ತನಿಖೆ ಮಾಡ್ತಕ್ಕಂಥ ಮನುಷ್ಯ ಕೇವಲ ಅವರು ಫಾಜಿಲ್ ಕೊಲೆಯಲ್ಲಿ ಅಪರಾಧಿ, ಅದು ಬಿಟ್ಟರೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಅಪರಾಧಗಳು ಹಿಂದೂಗಳ ಮೇಲೆ. ಒಬ್ಬನ ಹೆಸರು ಕೀರ್ತಿ, ಆ ಹುಡುಗ ಕೀರ್ತಿ ಅಂತ ಹೇಳಿ ಹುಡುಗ, ದಲಿತರ ಹುಡುಗ, ಅವನ ಕೊಲೆ, ಆ ಕೇಸಲ್ಲೂ ಕೂಡ ಇವರಿದ್ದಾರೆ. ಅದನ್ನು ಇವರು ಏನೇ ತನಿಖೆ ಮಾಡ್ತಾರ. ಅದಲ್ಲದೆ ಬಾಕಿ ಎಲ್ಲ ಪ್ರಕರಣಗಳು, ಅದೊಂದು ನೌಶಾದ್ ಅಂತ ಹೇಳಿ, ಅದು ಬಿಟ್ಟರೆ ಇದು ಫಾಜಿಲ್ ಪ್ರಕರಣ ಇರ್ಬೋದು, ಬಾಕಿ ಇದೆಲ್ಲ ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರಗಳು. ಎನ್ ಐ ಎ ಮಾಡೋದು ಅಂದರೆ ಯಾವ ಮಟ್ಟಕ್ಕೆ ಇವರು ಸ್ವಾರ್ಥಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅಂತ ನೋಡಿ. ಅದಲ್ಲದೆ ಇದೆಲ್ಲ ಪ್ರತಿಕಾರದ ಕೊಲೆ, ಅವ್ರು ಮಾಡಿದ್ದಾರೆ ನಾವು ಮಾಡಬೇಕು ಅಂತ ಹೇಳಿ. ಆದರೆ ಎಲ್ಲ ಕೊಲೆಗಳಾಗಿರ್ತಕ್ಕಂಥದ್ದನ್ನು ಇವರು ಎನ್ ಐ ಎ ಮಾಡ್ತಾರ? ಯಾಕಂದರೆ ಎನ್ ಐ ಎ ಮಾಡಲಿಕ್ಕೆ ಸನ್ಮಾನ್ಯ ಕೇಂದ್ರದ ಗೃಹ ಸಚಿವರು ಅಪ್ಪಣೆ ಕೊಡಬೇಕು. ಕೇಂದ್ರದ ಗೃಹ ಸಚಿವರನ್ನೇ ಸುಪ್ರೀಂ ಕೋರ್ಟು ಗಡಿಪಾರು ಮಾಡಿತ್ತು, ಎರಡು ವರ್ಷ ನೀವು ಗುಜರಾತ್ ಒಳಗಡೆ ಹೋಗೋಂಗಿಲ್ಲ ಅಂಥೇಳಿ ಫೇಕ್ ಎನ್ಕೌಂಟರ್ ಕೇಸಲ್ಲಿ ನ ಅಮಿತ್ ಶಾ ಅವ್ರ ಮೇಲೆ ಕೇಸ್ ಹಾಕಿದ್ರು. ಇವರು ನಮ್ಮ ರಾಜ್ಯದ ಎನ್ ಐ ಎ ಮಾಡೋದು. ಅದರಲ್ಲಿ ಕೆಲವು ಬ ಆರ್ ಎಸ್ ಎಸ್ ನಾಯಕರು ಹೇಳಿದ್ರು, ಫಾಜಿಲ್ ಮೇಲೆ ಇದು ಫಾಜಿಲ್ ಕೊಲೆಯಲ್ಲಿ ಸುಹಾಸ್ ಶೆಟ್ಟಿ ಹಸ್ತಕ್ಷೇಪ ಇಲ್ಲ ಅಂತ. ಆಗ ಚಾರ್ಜ್ ಶೀಟ್ ಮಾಡಿದ ಭಾರತೀಯ ಜನತಾ ಪಾರ್ಟಿ ಸರ್ಕಾರವೇ, ರೌಡಿ ಶೀಟರ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರವೇ. ಭಾರತೀಯ ಜನತಾ ಪಾರ್ಟಿಯವರೇ ರೌಡಿ ಮೋರ್ಚಾ ಮಾಡಿ ಅದರಲ್ಲಿ ರೌಡಿ ಸದಸ್ಯರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಜನಸಾಮಾನ್ಯರಿಗೆ ಕೆಲಸ ಕೊಡಲಿಕ್ಕೆ ರಕ್ಷಣೆ ಕೊಡಲಿಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಆದ್ದರಿಂದ ಇದು ಕೇವಲ ರಾಜಕೀಯ ಪ್ರೇರಿತ, ಅದಲ್ಲದೆ ಕೋಮುವಾದ ಪ್ರೇರಿತವಾದಂಥ ಈ ಒಂದು ತನಿಖೆ ತತ್ಕ್ಷಣ ನಿಲ್ಲಬೇಕು. ಕರ್ನಾಟಕ ರಾಜ್ಯದ ಪೊಲೀಸರು ಬಾಂಬೆ, ದೆಹಲಿ ಬಿಟ್ಟರೆ ಮೂರನೇ ಸ್ಥಾನದಲ್ಲಿ ಅತ್ಯಂತ ದಕ್ಷ ಅಧಿಕಾರಿಗಳಿರ್ತಕ್ಕಂಥದ್ದು, ದಕ್ಷ ಪೊಲೀಸ್ ಆಡಳಿತ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಅಂತ ನಮಗೆಲ್ಲ ಹೆಮ್ಮೆ ಇದೆ. ಈ ರೀತಿ ಮಾಡಿಕೊಂಡು ಬರೀ ಕ್ರಿಮಿನಲ್ಗಳಿಗೆಲ್ಲ ಇವರು ಎನ್ ಐ ಎ ರಕ್ಷಣೆ ಕೊಟ್ಕೊಂಡು ಹೋದರೆ ಕರ್ನಾಟಕ ರಾಜ್ಯವನ್ನು ಪುನಃ ಯು ಪಿ ಬಿಹಾರ್ ಮಾಡೋದ್ರಲ್ಲಿ ಅದರಲ್ಲಿ ಏನೂ ಸಂಶಯ ಬೇಕಾಗಿಲ್ಲ. ಆದ್ದರಿಂದ ಇದು ಪೂರ್ಣವಾಗಿ ಕೋಮು ಆಧಾರದ ಮೇಲೆ ಕೋಮುವಾದವನ್ನು ಇನ್ನೂ ಹೆಚ್ಚು ವೈಭವೀಕರಿಸಿ ಹೆಚ್ಚಿನ ಅಶಾಂತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ದೊಡ್ಡ ಹುನ್ನಾರ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ.
ಸರ್, ಇದೊಂದು ಪ್ರಕರಣದಲ್ಲಿ ಎನ್ ಐ ಎ ತನಿಖೆ ಮಾಡಬಹುದು. ಸಮಗ್ರವಾಗಿ ಅಲ್ಲಿ ಆಗಿರ್ತಕ್ಕಂಥ ಕೊಲೆಗಳ ಬಗ್ಗೆ ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಬರಬಹುದು ಅಂತ ಸರ್ ಎನ್ ಐ ಎ ತನಿಖೆ.
ಅಲ್ಲ, ಪ್ರಶ್ನೆ ಪ್ರತೀಕಾರದ. ಈಗ ರಹೀಂ ಕೊಲೆ ಆಯಿತು. ಆ ರಹೀಂ ಹುಡುಗ ಸಮಾಜ ಸೇವಕಾರಿ, ಪರೋಪಕಾರಿ, ಎಲ್ಲ ಧರ್ಮದವ್ರಿಗೂ ಸಹ ಅವನು ಪಿಕಪ್ ವ್ಯಾನ್ ಇಟ್ಕೊಂಡಿದ್ದಾನೆ. ಯಾರಾದರೂ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಗೂ ಅವ್ರ ಆಸ್ಪತ್ರೆನಲ್ಲಿ ಕರ್ಕೊಂಡು ಹೋಗ್ತಾನೆ. ಯಾರು ಕೊಲೆ ಮಾಡಿದ ನೋಡಿ, ದೀಪಕ್ ಅಂತ ಹೇಳಿ ಸ್ನೇಹಿತ, ರಹೀಮನ ಸ್ನೇಹಿತ, ಅವರ ತಂದೆ ಹಾಸ್ಪಿಟ್ಲಲ್ಲಿ ಇದ್ದಾಗ ಇದೇ ಮುಸ್ಲಿಂ ರಹೀಮ್ ಹುಡುಗ ಹೋಗಿ ರಕ್ತ ಕೊಟ್ಟಿದ್ದಾನೆ. ಅಲ್ಲಿ ನೋಡಿದಾಗ ಅವನ್ನ ಇವರು ಪ್ರ ಪ್ರತೀಕಾರ ತಗೋಬೇಕಲ್ಲ. ಸುಹಾಸ್ ಶೆಟ್ಟಿ ಕೊಲೆ ಆದಮೇಲೆ ಇಲ್ಲಿ ಇಡೀ ದಕ್ಷಿಣ ಕರಾವಳಿನಲ್ಲಿ ಮಾತುಕತೆ ಇನ್ನೊಂದು ಬೀಳುತ್ತೆ ಹಣ ಅಂತ ಪೊಲೀಸವರು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೆ ಯಾರೂ ಸಿಕ್ಕಿಲ್ಲ ಅಂತೇಳಿ ಸಾಫ್ಟ್ ಟಾರ್ಗೆಟ್ ಏನು, ಎರಡು ಗಂಟೆಗೆ ಫೋನ್ ಮಾಡಿ ಬಾಪ ನನಗೆ ಅರ್ಜೆಂಟ್ ಮರಳಬೇಕು ಅಂತ ಹೇಳಿ ಅವ್ರ ತಾಯಿ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ತಾಯಿನ ಬಾಗಿಲು ಒಳಗಡೆ ಹಾಕ್ಬಿಟ್ಟು ಅವ್ರ ಮುಂದೆ ಹೊಡಿತಾರೆ ಅಂತ ಹೇಳಿದ್ರೆ ಒಂದೇ ಒಂದು ಕ್ರಿಮಿನಲ್ ಕೇಸ್ ಇಲ್ಲ ರಹೀಮ್ ಮೇಲೆ. ಇದು ಯಾವ ಮಟ್ಟಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಅಲ್ಲಿ ದಕ್ಷಿಣ ಕನ್ನಡದಲ್ಲೂ ಹೇಳಿದೆ, ಮಣಿಪುರ ಈ ಉತ್ತರ ಪ್ರದೇಶ ಆಗಕ್ಕೆ ನಾವು ದಕ್ಷಿಣ ಕನ್ನಡ ಕರಾವಳಿನ ಬಿಡಲಿಕ್ಕೆ ತಯಾರಿಲ್ಲ.
ಸರ್, ಈಗ ಎನ್ ಐ ಎ ಕೊಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಇನ್ನೂ ತೀರ್ಮಾನ ಮಾಡಬೇಕು ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ.
ಈಗ
ಈಗ ನೀವು ಇಡೀ ಪ್ರಕರಣ ಎನ್ ಐ ಕೊಡಬೇಕು ಅಂತ ಒತ್ತಾಯಿಸ್ತೀರಾ, ಬೇಕಾಗಿಲ್ಲ ನಮ್ಮವರೇ ಸಾಕು ಅಂತೀರಾ?
ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರ ಬಗ್ಗೆ ನನಗೆ ಹೆಮ್ಮೆ ಇದೆ, ಅವರು ತನಿಖೆ ಮಾಡೋದೇ ಸಾಕಾಗಿದೆ. ಎನ್ ಐ ಎ ಮಾಡಬೇಕಾಗಿರೋದು ಭಯೋತ್ಪಾದಕರ ವಿಚಾರಗಳಿದ್ದಾಗ ಮಾತ್ರ. ರಾಷ್ಟ್ರದ ಗಡಿಯಲ್ಲಿ ಭಯೋತ್ಪಾದನೆ ಇದ್ದಾಗ ಅಥವಾ ಯಾರಾದರೂ ರಾಷ್ಟ್ರದ್ರೋಹ ಕೆಲಸ ಮಾಡುವಾಗ ಎನ್ ಐ ಎ ಅವರು ತನಿಖೆ ಮಾಡಬೇಕು. ಇವರು ರಾಜಕಾರಣಿಗಳ ಮೇಲೂ ಎನ್ ಐ ಎ, ರೌಡಿಗಳ ಮೇಲೂ ವಿಚಾರ ಬಂದಾಗಲೂ ಎನ್ ಐ ಎ, ಇವರು ರಾಜಕೀಯ ಸ್ವಾರ್ಥಕ್ಕೋಸ್ಕರ ಎನ್ ಐ ಎನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಬೀಳ್ತಾರೆ. ನಾಳೆ ದಿನ ಯಾರ್ಯಾರು ಕೊಲೆ ಮಾಡಿರ್ತಾರೆ, ಕ್ರಿಮಿನಲ್ ರೆಕಾರ್ಡ್ ಇರೋರು, ಅವ್ರಿಗೆಲ್ಲ ಎನ್ ಐ ಎ ತನಿಖೆ ಮಾಡಿಸ್ಕೊಂಡು ಹೋದರೆ ಅದಕ್ಕೆ ಗೌರವ ಏನಿರುತ್ತೆ? ಸ್ಥಳೀಯವಾಗಿರ್ತಕ್ಕಂಥ ಗೃಹ ಸಚಿವರಾದ ಗೃಹ ಇಲಾಖೆಗೆ ಏನು ಗೌರವ ಬಂದಂಗಾಗಿದೆ?
ಸರ್, ಅಂದ್ರೆ ಬಿಜೆಪಿ ಅವರು ಹೇಳ್ತಿರೋದು ಇಲ್ಲಿನ ಸರ್ಕಾರ ಪ್ರಭಾವ ಬೀರುತ್ತೆ, ಯಾವುದೇ ತನಿಖೆ ವಿಚಾರದಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಲ್ಲ, ಅದಕ್ಕೋಸ್ಕರ ನಾವು ಡಿಮ್ಯಾಂಡ್ ಮಾಡ್ತೀವಿ.
ಈಗ ಸತ್ಯಾಸತ್ಯ ಬರಬೇಕಾದ್ರೆ ಇಷ್ಟು ದಿವಸ ಏನು ಮಾಡ್ತಾ ಇದ್ರು ಅಂತ ಅದಕ್ಕೆ ವಿನಾಯಕ ಬಾಳಿಯನ್ನ ನಾವು ವಿಚಾರ ಹೇಳಿದ್ದು. ನಮೋ ಬ್ರಿಗೇಡ್ನ ಅಧ್ಯಕ್ಷ ಶೆನೈ, ನರೇಶ್ ಶೆನೈನ ಯಾಕೆ ಹೊರಗಡೆ ಬಿಟ್ಟಿದ್ದಾರೆ, ಅದನ್ನು ಮೊದಲು ಎನ್ ಐ ಎ ತನಿಖೆ ಮಾಡಲಿ. ವಿನಾಯಕ ಬಾಳಿಗ ಬಿ ಜೆ ಪಿಯ ಬೂತ್ ಮಟ್ಟದ ಕಾರ್ಯಕರ್ತ, ಅದನ್ನು ತನಿಖೆ ಮಾಡ್ಬಿಟ್ಟು ಆಮೇಲೆ ಬೇರೆಯವ್ರು ತನಿಖೆ ಮಾಡಲಿ. ಸ್ವತಃ ಇವ್ರ ಸರ್ಕಾರ ಇದ್ರೆ ಐದು ವರ್ಷ ಅವ್ರಿಗೆ ಏನು ನ್ಯಾಯ ಸಿಕ್ಕಲಿಲ್ಲ. ಅವರು ಎಲ್ಲ ಬಾಗಿಲಲ್ಲೂ ಓಡಾಡ್ತಾ ಇದ್ದಾರೆ, ಎಲ್ಲ ಬಾಗಿಲಲ್ಲೂ ಓಡಾಡ್ತಾ ಇದ್ದಾರೆ, ಎಲ್ಲೂ ಸಹ ನ್ಯಾಯ ಸಿಗ್ತಾ ಇಲ್ಲ. ಕೋರ್ಟಲ್ಲಿದೆ ಈಗ, ಕೋರ್ಟಲ್ಲೂ ಕೂಡ ಕೆಲವು ಸಂಘಗಳಿರೋದ್ರಿಂದ ಭಾರಿ ಕಷ್ಟ ಆಗ್ತಾ ಇದೆ ನಮಗೆ.
ಸರ್, ಇದರಲ್ಲಿ ಸರ್, ರೋಹಿತ್ ಶೆಟ್ಟಿ ಕೊಲೆ ಇದರಲ್ಲಿ ಪಿ ಎಫ್ ಐ ಕೈವಾಡನೂ ಕೂಡ ಇದೆ ಅನ್ನೋದು ಮಾತುಗಳು ಕೂಡ ಕೇಳ್ಪಡ್ತಾ ಇದೆ ಸರ್.
ಈಗ
ಅದು ನಿಷೇಧಿತ ಸಂಘಟನೆ.
ಈಗ ಪಿ ಎಫ್ ಐ ಇದೆಯೋ ಇನ್ನೊಂದು ಎಸ್ ಎಫ್ ಐ, ಅದು ಅದು ಬೇರೆ ಪ್ರಶ್ನೆ. ಪ್ರಶ್ನೆ ಇದು ಎನ್ ಐ ತನಿಖೆ ಮಾಡ್ತಕ್ಕಂಥ ಪ್ರಕರಣ ಅಂತ ಯೋಚನೆ ಮಾಡಬೇಕು. ರಾಜ್ಯ ಸರ್ಕಾರ ತನಿಖೆ ಮಾಡುವಾಗ ಅವ್ರ ಮೇಲೆ ಎರಡು ಕೊಲೆ ಆಪಾದನೆ ಇರುವಾಗ ರಾಜ್ಯ ಸರ್ಕಾರ ಅವ್ರನ್ನ ಮೊದಲನೇ ಬಂಧಿಸಬೇಕಾಗಿತ್ತು. ಅಟ್ಲೀಸ್ಟ್ ಅವ್ರ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋಕ್ಕಾದ್ರೂ ಇರೋರು. ಈಗ ಈ ಹುಡುಗರು ಆ ವಿನಯ್ ಬಾಳಿಗ ಕೊಲೆ ಇಲ್ಲಿ ಇರ್ತಕ್ಕಂಥವರೆಲ್ಲ ಜೈಲಲ್ಲಿದ್ದಾರೆ, ಅವ್ರ ತಂದೆ ತಾಯಿಗಳು ರಸ್ತೆಗೆ ಬಂದ್ಬಿಟ್ಟಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ನಾವು ಯಾವುದೇ ಪಕ್ಷದವರು ಕೊಲೆ ಆದರೆ ನಾವು ಹೋಗಿ ನೋಡಿದ್ವಿ. ಅದು ಪ್ರ ಪ್ರವೀಣ್ ನೆಟ್ಟಾರ್ ಇರ್ಬೋದು, ಪ್ರವೀಣ್ ಪೂಜಾರಿ ಇರ್ಬೋದು, ಎಲ್ಲ ಬಿ ಜೆ ಪಿ ಮಂಡಲ ಅಧ್ಯಕ್ಷ ಕೊಲೆ ಆದಾಗ ಅಲ್ಲೂ ಹೋಗಿ ನೋಡಿದ್ದೀವಿ. ಅವ್ರು ಕೊಲೆ ಮಾಡಿದ್ದು ಯಾರು? ಹಿಂದೂ ಜಾಗರಣ ವೇದಿಕೆ. ಅದು ಎನ್ ಐ ಎ ತನಿಖೆ ಮಾಡಿ. ಪ್ರವೀಣ್ ನೆಟ್ಟಾರ್ ಅನ್ನೋ ಹುಡುಗ ಭಾರತೀಯ ಜನತಾ ಪಾರ್ಟಿಯ ಮಂಡಲ ಅಧ್ಯಕ್ಷ, ಇದರಲ್ಲಿ ಅವ್ರನ್ನೂ ಹೋಗಿ ತನಿಖೆ ಮಾಡಲಿ, ಬೇಡ ಅಂತ ಹೇಳೋದಿಲ್ಲ. ಅದ್ರಲ್ಲಿ ಕೊಲೆ ಮಾಡಿದ್ದು ಹಿಂದೂ ಜಾಗರಣ ಸಮಿತಿಯವರು ಮಂದರ್ತಿಯಲ್ಲಿ. ಸೊ ಅದು ಬಿಟ್ಟುಬಿಟ್ಟು ಇಲ್ಲಿ ಪ್ರತೀಕಾರದಲ್ಲಿ ಒಬ್ಬೊಬ್ಬರೂ ಸಹ ಪ್ರತೀಕಾರದ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಹಂಡ್ರೆಡ್ ಒನ್ ಫಾರ್ಟಿ ಇದ್ದರೆ ಒನ್ ಒನ್ ಫಾರ್ಟಿ ಫೋರ್ ಇದ್ರೂ ಕೂಡ, ಪ್ರತಿಬಂಧ ಆಜ್ಞೆ ಕೂಡ ಇದ್ರೂ ಸಹ ಅಲ್ಲೋಗಿ ಭಾಷಣ ಮಾಡ್ತಾ ಇದ್ದಾರೆ. ಪೊಲೀಸವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ. ಅಲ್ಲೋಗಿ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ. ಪತ್ರಿಕಾ ಹೇಳಿಕೆ, ಪುತ್ತೂರಲ್ಲಿ ಒಬ್ಬರು ಪತ್ರಿಕಾ ಹೇಳಿಕೆ ಕೊಡ್ತಾರೆ, ನಾವು ಪ್ರತೀಕಾರ ತೀರ್ಸೇ ತೀರಿಸ್ತೀವಿ ಅಂತ ಹೇಳಿ. ಆದರೆ ಕಾನೂನು ಯಾರಿಗೂ ಇಲ್ವಾ? ಕಾನೂನು ಎಲ್ರಿಗೂ ಒಂದೇ. ಈ ದೇಶದಲ್ಲಿ ಎಲ್ಲ ಧರ್ಮದವ್ರಿಗೆ, ಎಲ್ಲ ಜಾತಿಯವ್ರಿಗೆ, ಎಲ್ಲ ಭಾಷೆಯವ್ರಿಗೆ ಕಾನೂನು ಒಂದೇ. ಆ ಸಂವಿಧಾನದ ಚೌಕಟ್ಟಿನಲ್ಲಿ, ನಮ್ಮ I P C ಚೌಕಟ್ಟಿನಲ್ಲಿ ತನಿಖೆ ಆಗಬೇಕು, ವಿಚಾರಣೆ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಸರ್, ತಾವು ಕೋರ್ಟ್ ವಿಚಾರದಲ್ಲಿ ಏನೋ ಒಂದು ಮಾತು ಹೇಳಿದ್ರಿ, ಅಂದ್ರೆ ಸಂಘಿಗಳು ಇರೋದ್ರಿಂದ ಸಮಸ್ಯೆ.
ಕೋರ್ಟಲ್ಲಿ ಕೆಲವು ಅಡ್ವೊಕೇಟ್ಗಳು ಇರ್ತಾರಲ್ಲ, ಸಂಘಿಗಳು, ಹೋಗಿ ಅವ್ರನ್ನ ಬಿಡಿಸ್ತಾರೆ. ಕೋರ್ಟಲ್ಲಿ ಕೂಡ ದೊಡ್ಡ ತಾಪತ್ರೆ.
ಸರ್, ಈಗ ನಿಮ್ಮ ಪಕ್ಷ ಬೆಂಗಳೂರು
ಇಲ್ಲ, ನೀವು ಮಂಗಳೂರು ಹೋಗಿ ಬಂದ್ರಿ ಸರ್, ಎಲ್ಲ ಈ ಸರ್ಕಾರಕ್ಕೆ ಏನಾದ್ರು ಸಲಹೆ ಕೊಟ್ಟಿದ್ದಾರೆ? ಯಾಕಂದ್ರೆ ಮುಖ್ಯಮಂತ್ರಿಗಳು ನಿಮ್ಮ ಹತ್ರ ಮಾತಾಡಿದ್ರು, ನೀವೆಲ್ಲ ವಿಸಿಟ್ ಮಾಡಿ ಅಂತ.
ಮನೆಗೆ ಹೊಡ್ಕೊಂಡ್ ಬಂದಿದ್ರು ಸರ್.
ಅಲ್ಲ,
ನೀವೆಲ್ಲ ಹೋಗಿ ಬಂದ ಮೇಲೆ ಏನಾದ್ರು ಸಜೆಷನ್ಸ್ ಕೊಟ್ಟಿದ್ದಾರಾ? ಏನು ಇದನ್ನೆಲ್ಲ ಬಗೆಹರಿಸ್ಲಿಕ್ಕೆ ಏನಾದ್ರು ಸಲಹೆಗಳಿದಾವ?
ಸದ್ಯದಲ್ಲಿ ಸದ್ಯದಲ್ಲಿ ತಕ್ಕ ತಕ್ಷಣವೇ ಸರ್ವಧರ್ಮ ಸಭೆ ನಡಿಬೇಕಾಗತ್ತೆ ದ ಕರಾವಳಿ ಪ್ರದೇಶದಲ್ಲಿ. ಎಲ್ಲ ಧರ್ಮದ ಗುರುಗಳು ಸೇರಿ ಶಾಂತಿ ನೆಲೆಸಲಿಕ್ಕೆ ಒಂದು ಒಂದು ಅಪೀಲ್ ಮಾಡಬೇಕಾಗತ್ತೆ. ಶಾಂತಿ ನೆಲೆಸಿದ ನಂತರ ಎಲ್ರಿಗೂ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕಾಗತ್ತೆ. ಇದರಿಂದ ಕುಂಠಿತ ಆಗೋದು ದಕ್ಷಿಣ ಕನ್ನಡದ ಅಭಿವೃದ್ಧಿ. ಯಾಕಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಕೆಲವರ ಕೆಂಗಣ್ಣಿಗೆ ಬಿದ್ದಿದೆ. ಬೆಂಗಳೂರು ನಗರ ಬಿಟ್ಟರೆ ಅತಿ ಹೆಚ್ಚಿನ ತೆರಿಗೆ ಅಥವಾ ಟ್ಯಾಕ್ಸ್ ಕೊಡೋದು ದಕ್ಷಿಣ ಕನ್ನಡ ಜಿಲ್ಲೆ. ಕೆಲವ್ರಿಗೆ ಅದರ ಮೇಲೆ ಕಣ್ಣು ಬಿದ್ದಿದೆ. ಇದನ್ನೆಲ್ಲ ಹಾಳು ಮಾಡಬೇಕು ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಕೆಲವರು ಹುನ್ನಾರ ನಡೆಸ್ತಾ ಇದ್ದಾರೆ. ಅದನ್ನು ನಿಲ್ಲಿಸಬೇಕಾದ್ರೆ ಸರ್ವಧರ್ಮ ಸಭೆ ಮಾಡಿ ಅವರಲ್ಲಿ ನಾವು ಕೇಳ್ಕೊಳ್ಬೇಕಾಗತ್ತೆ. ಸ್ವಲ್ಪ ಶಾಂತಿ ನೆಲೆಸಲಿಕ್ಕೆ ನೀವು ಅವರವರ ಅನುಯಾಯಿಗಳಿಗೆ ಅಪೀಲ್ ಮಾಡಿ ಅಂತ ಹೇಳಿ.
ಯಾರ ನೇತೃತ್ವದಲ್ಲಿ ಆಗುತ್ತೆ ಸರ್?
ಸರ್ವಧರ್ಮ ಸಭೆ ಅದು ಯಾರ್ದು ನೇತೃತ್ವ ಏನು ಬೇಕಾಗಿಲ್ಲ, ಯಾರಾದರೂ ಗುರುಗಳೇ ಮುಂದೆ ನಿಂತ್ಕೊಂಡು ಮಾಡಬೇಕಾಗತ್ತೆ. ಅದು ಎಲ್ಲ ಧರ್ಮದವರು ಸೇರಿ ಮಾಡಬೇಕಾಗತ್ತೆ.
ಇದೊಂದು ಸರ್, ಇಲ್ಲಿ ವಿಧಾನ ಪರಿಷತ್ ನಾಮನಿರ್ದೇಶನಗಳು ಕೂಡ ತಡೆ ಹಿಡಿಯಲಾಗಿದೆ ಸರ್. ಕಾರ್ಯಕರ್ತರಿಗೆ ಕೊಟ್ಟಿಲ್ಲ ಅನ್ನುವಂತ ಒಂದು ಅಪಸ್ವರ ಕೇಳಿ
ಇವತ್ತು ಇವತ್ತು ಎನ್ I A ಮಾತ್ರ ಇರಲಿ, ಆಮೇಲೆ ಸ್ಟೇಟ್ ಪಾಲಿಟಿಕ್ಸ್ ಬೇಡ.
ಬೆಂಗಳೂರು ಕಾಲು ತುಳಿತ ಪ್ರಕರಣ.
ಬೆಂಗಳೂರು ಕಾಲು ತುಳಿತ ಪ್ರಕರಣ ಭಾರತೀಯ ಜನತಾ ಪಾರ್ಟಿಯವರು ಏನೋ ಸ್ವರ್ಗಲೋಕದಿಂದ ಬಂದ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇವರು ಯೋಚನೆ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಆಯಿತು, ಆಗಬಾರ್ದಾಗಿತ್ತು, ಆಗೋಗಿದೆ. ತಮ್ಮ ಸ್ವಂತದವ್ರನ್ನ ಕಳ್ಕೊಂಡಿರೋರಿಗೆ ಸ್ವಂತನ ಹೇಳಿ ಅವ್ರಿಗೆ ದೇವ್ರ ಶಕ್ತಿ ಕೊಡಲಿ, ಅವ್ರಿಗೆ ಈ ಒಂದು ನಷ್ಟವನ್ನು ಭರಿಸಲಿಕ್ಕೆ ಅಂತ ಹೇಳಿ ನಾಲ್ಕು ಲಕ್ಷ ಜನ ಸೇರಿದಾಗ ಹನ್ನೊಂದು ಜನ ಸತ್ತೋಗಿದ್ದಾರೆ, ಆಗಬಾರ್ದಾಗಿತ್ತು. ಅಷ್ಟು ಕಂಟ್ರೋಲ್ ಮಾಡಿರೋದಕ್ಕೆ ನಾನು ಪೊಲೀಸರನ್ನ ಶ್ಲಾಘಿಸ್ತೀನಿ, ಅವ್ರನ್ನ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ನಾನು ಗುಜರಾತಲ್ಲೇ ಇದ್ದೆ ಇಪ್ಪತ್ತೇಳರಲ್ಲಿ, ಮೋರ್ಬಿ ಅಂತ ಒಂದು ಊರು, ಅಲ್ಲಿ ಹೊಸದಾಗಿ ಬ್ರಿಡ್ಜ್ ಓಪನ್ ಮಾಡಿದ್ದಾರೆ. ನೋಡೋಕೆ ಜನ ಬಂದವರು, ಆ ಬ್ರಿಡ್ಜ್ ಮೇಲೆ ಬಂದಾಗ ನೂರ ಎಪ್ಪತ್ತು ಜನ ಸತ್ತೋಗ್ಬಿಟ್ರು, ನೂರಿಪ್ಪತ್ತು ಜನ ಮಕ್ಕಳೇ. ಒಬ್ಬ ಆರ್ಡಿನರಿ ತಹಸೀಲ್ದಾರ್ನು ಸಸ್ಪೆಂಡ್ ಮಾಡಲಿಲ್ಲ, ಯಾರ ಮೇಲೂ ಕ್ರಮ ತೆಗೆದುಕೊಳ್ಳಿಲ್ಲ. ಆ ಕಾಂಟ್ರಾಕ್ಟ್ರಿಗೆ ಗುಜರಾತಲ್ಲಿ ಎಲೆಕ್ಷನಲ್ಲಿ ಟಿಕೆಟು ಕೂಡ ಕೊಟ್ಬಿಟ್ರು. ಇವರು ನಮಗೆ ಪಾಠ ಹೇಳ್ಕೊಡಕ್ಕೆ ಬರ್ತಾರೆ ಭಾರತೀಯ ಜನತಾ ಪಾರ್ಟಿಯವರು. ವಿಧಾನಸೌಧದ ಮುಂದೆ ಏನಾದರೂ ಆಗಿದ್ದರೆ ಜವಾಬ್ದಾರಿ ಸರ್ಕಾರದ್ದು, ನಾವೇ ಕರೆಸಿ ಅದು ಮಾಡಿರೋದು ಅನಾಹುತ ಆಗಿದೆ ಅಂತೇಳಿ. ತದನಂತರ ಆರ್ ಸಿ ಬಿ ಅವ್ರು ಕಳಿಸಿರ್ತಕ್ಕಂಥದ್ದು ಅಲ್ಲಿ ಅಲ್ಲಿ ಅವರು ಜವಾಬ್ದಾರಿ ತೆಗೆದುಕೊಳ್ಬೇಕಾಗಿತ್ತು, ತಿಳ್ಕೊಳ್ಬೇಕಾಗಿತ್ತು. ಯಾಕಂದರೆ ಫ್ಯಾನ್ಗಳನ್ನೆಲ್ಲ ನೋಡೋದು ಅವರೇ, ಎಷ್ಟು ಜನ ಫ್ಯಾನ್ ಬರ್ತಾರೆ ಅಂತ. ಆ ಸಂದರ್ಭದಲ್ಲಿ ಅವ್ರು ಜ ಮುನ್ನೆಚ್ಚರಿಕೆ ವಹಿಸದಿರೋದು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಅದಲ್ಲದೆ ನಾನು ಈ ಬೆಂಗಳೂರು ಬಂದ ನಂತರ ಎಲ್ಲ ವಿಚಾರಿಸಿದೆ.
ಪಾಪ ಕೆಲವರೆಲ್ಲ ರಾಯಚೂರಿಂದ ಎಲ್ಲ ಬಂದಿರ್ತಂಥ ಬಡವರು. ನಾನು ಮಂಗಳೂರಲ್ಲಿ ಹೇಳಿದೆ, ಒಂದು ಕೋಟಿ ಬಿ ಸಿ ಸಿ ಐ ಇವ್ರಿಗೆ ಕೊಡಬೇಕು ಅಂಥೇಳಿ. ಈಗ ಒಂದು ಕೋಟಿ ಅಲ್ಲ, ಐದೈದು ಕೋಟಿ ಕೊಡಬೇಕು ಒಬ್ಬೊಬ್ಬರಿಗೆ, ಐದೈದು ಕೋಟಿ ಕೊಡಬೇಕು ಒಬ್ಬೊಬ್ಬರಿಗೆ. ಯಾಕಂದರೆ ಲಕ್ಷಾಂತರ ಕೋಟಿ ಇರ್ತಕ್ಕಂಥ ಬಿ ಸಿ ಸಿ ಐ ಅವರು ಇವ್ರಿಗೆ ಐದೈದು ಕೋಟಿ ಪ್ರತಿಯೊಬ್ಬರಿಗೂ ಹನ್ನೊಂದು ಜನಕ್ಕೂ ಐದೈದು ಕೋಟಿ ಕೊಡಬೇಕು ಅಂತೇಳಿ ನಾನು ಒತ್ತಡ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಅವರೇನಾದರೂ ಆ ಥರ ಕೊಡಲಿಲ್ಲ ಅಂದರೆ ಸರ್ಕಾರ ಮುಂದಿನ ಮ್ಯಾಚ್ಗಳನ್ನ ನಿಲ್ಲಿಸಬೇಕು. ಎಲ್ಲಿ ತನಕ ಅವ್ರಿಗೆ ಕಾಂಪನ್ಸೇಷನ್ ಕೊಡೋದಿಲ್ಲ,
ಬಿ ಸಿ I ಕೊಡ್ಬೇಕಾದ್ರೆ B C I ಕೊಡ್ಬೇಕು.
B C C I ಕೊಡಬೇಕು ಅವರು, ಮತ್ತು ಆರ್ ಸಿ ಬಿ ಎರಡೂ ಸೇರಿ ಕೊಡಬೇಕು. ಕೊಡಲಿಲ್ಲ ಅಂದರೆ ಬೆಂಗಳೂರು ನಗರದಲ್ಲಿ ಮ್ಯಾಚೇ ಆಗೋದು ಬೇಡ. ಪ್ರಾಣ ಕಳ್ಕೊಂಡಿದ್ದಾರೆ ಪಾಪ ಮಕ್ಕಳು, ಅವ್ರ ತಂದೆ ತಾಯಿ ಗತಿ ಏನಾಗಬೇಕು, ಎಲ್ಲ ವಯಸ್ಸಿಗೆ ಬಂದಿದ್ದ ಮಕ್ಕಳು. ಸೊ ಅದರಿಂದ ಇದನ್ನು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಕಾಲು ತುಳಿದ ಆಗ ಆಗಬಾರ್ದಾಗಿತ್ತು, ಆಗೋಯ್ತು. ಆ ಸರ್ಕಾರನೂ ಕ್ರಮ ತೆಗೆದುಕೊಂಡಿದೆ. ಅದ್ರ ಜೊತೆಗೆ ಇವರು ಕಾರಣಂತರ ಕಾರಣಕರ್ತನ ಯಾರೂ ಸಹ ಕೆಲವರೆಲ್ಲ ರಾಜೀನಾಮೆ ಕೊಟ್ಟಿದ್ದಾರೆ. ಇವೆಲ್ಲ ಆಗೋಗಿದೆ.
ನೀವು ಪೊಲೀಸರು ಶ್ಲಾಘಿಸ್ತಾ ಇದ್ದೀರಾ, ಪೊಲೀಸರೇ ಸಸ್ಪೆಂಡ್ ಮಾಡಿದಾರಲ್ಲ ಸರ್ ದರ್ಶನ್ ಅವರು.
ಸರ್, ಆಮೇಲೆ
ನೀವು ಕಂಟ್ರೋಲ್ ಮಾಡಿದಾರೆ, ಹನ್ನೊಂದು ಜನ ಅಷ್ಟೇ ಆಗಿದ್ದು ಅಂತ.
ಅಲ್ಲಲ್ಲ,
ಆದರೆ ನೀವು ಪೊಲೀಸರೇ ಸಸ್ಪೆಂಡ್ ಮಾಡಿ ಅವರೇ ಏನೋ ಕೆಲಸ ಮಾಡಿದಾರೆ ಅನ್ನೋ ಥರದಲ್ಲಿ ಆಗ್ತಿದೆ.
ಈಗ ಈಗ ಪೊಲೀಸರನ್ನ ಶ್ಲಾಘನೆ ಮಾಡಲೇಬೇಕಾಗತ್ತೆ. ಆಗಿರೋ ತಪ್ಪಿಗೆ ಕ್ರಮ ತೆಗೆದುಕೊಂಡಿದ್ದಾರೆ. ಆದರೆ ಆ ಪಾರ್ಟಿ ನಾಲ್ಕು ಲಕ್ಷ ಜನ ಸೇರಿದಾಗ ಮಿನಿಮಮ್ ಕ್ಯಾಶುಯಾಲಿಟಿ ಆಗಿರೋದನ್ನು ನಾವು ಅವ್ರನ್ನ ಅವ್ರ ಬಗ್ಗೆ ನಾವು ಎರಡು ಒಳ್ಳೆ ಮಾತು ಹೇಳಬೇಕಾಗತ್ತೆ. ಆಗಿರ್ಬೋದು, ಈಗ ಆಗಿರೋ ಅನಾಹುತಕ್ಕೆ ಯಾರ್ಯಾರು ಕಾರಣ ಅದ್ರ ಬಗ್ಗೆ ಈಗ ನ್ಯಾಯಾಂಗ ತನಿಖೆ ಆಗಿರೋದ್ರಿಂದ ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ. ಒಂದು ತಿಂಗಳಾದಮೇಲೆ ಬರುತ್ತೆ. ತತ್ಕ್ಷಣವೇ ಯಾರ್ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆ ಕಾಂಪನ್ಸೇಷನ್ ಕೊಡಬೇಕು.
ಪೊಲೀಸ್ ಅಧಿಕಾರಿಗಳ ಅಮಾನತು ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಈಗ ಅದರಲ್ಲಿ ಕೆಲವು ಒಳ್ಳೆ ಆಫೀಸರ್ಸು ಇದ್ದಾರೆ. ಆದರೆ ಜವಾಬ್ದಾರಿ ಅಂದಾಗ ಒಳ್ಳೆಯದು ಕೆಟ್ಟದು ಅಂತ ಬರೋಲ್ಲ. ಜವಾಬ್ದಾರಿ ಹೆಚ್ಚು ಕಮ್ಮಿ ಆದಾಗ ಅವರೇ ಸ್ವ ಸ್ವ ಸ್ವಯಂ ಪ್ರೇರಿತ ಆಗಬೇಕಾಗಿತ್ತು. ಸರ್ಕಾರ ಕ್ರಮ ತೆಗೆದುಕೊಂಡಿದೆ.
ಸರ್, ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂನ ಸ್ಥಳಾಂತರ ಮಾಡೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದೆ. ಸಿ ಎಂ ಅವರು ಕೂಡ ಅದ್ರ ಬಗ್ಗೆ ನಾವು ಪರಿಶೀಲಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು.
ಈಗ ಬೆಂಗಳೂರು ನಗರದಲ್ಲಿ ರೇಸ್ ಕೋರ್ಸು, ಕ್ರಿಕೆಟ್ ಕ್ಲಬ್ಬು ಇವೆಲ್ಲ ಸ್ಥಳಾಂತರ ಆಗಬೇಕು ಅಂತ ಹೇಳಿ ಭಾಳ ದಿವಸದಿಂದ ನಡೀತಾ ಇದೆ. ಅದನ್ನು ಯಾರೂ ಕ್ರಮ ತಗೋತಾ ಇಲ್ವಲ್ಲ.
ಹಾಗಾದ್ರೆ ಯಾವುದಾದ್ರು ಇಲ್ಲಿಂದ ಸ್ಥಳಾಂತರ ಆಗ್ಬೇಕು ಸರ್ ನಿಮ್ಮ ಪ್ರಕಾರ?
ಇಲ್ಲಿಂದ ಯಾವ್ದಾದ್ರು ಸ್ಥಳಾಂತರ ಮಾಡಿದ್ರೆ ಬಿಡ್ತಾರ?
ಎರಡು
ಪ್ರಭಾವಿಗಳೇ ಇದಾರಲ್ಲ ಸರ್, ಹೆಂಗ್ ಬಿಡ್ತಾರೆ ಸರ್?
ಅಧಿಕಾರಿಗಳು,
ಅಧಿಕಾರಿಗಳು,
ಅಲ್ಲ, ಯಾರೇ ಇದ್ರೆ ಈಗ
ಪ್ರಭಾವಿಗಳು.
I A S, I P S.
ಅಲ್ಲ, I A S, I P S.
ಯಾ ಯಾರು ಯಾರು ಈ ಪ್ರಪಂಚದಲ್ಲಿ ಐನೂರು ವರ್ಷ ಬದುಕೋದಿಲ್ಲ. ಮುಂದಿನ ಪೀಳಿಗೆಗೆ ನಾವು ಒಳ್ಳೇದು ಮಾಡಿದೀವಿ ಅಂತ ಆಗಬೇಕು. ಮುಂದಿನ ಪೀಳಿಗೆಯ ಜೀವನ ಸುಗಮವಾಗಿರಲಿ ಅಂತ ಹೇಳಿ ಕ್ರಮಗಳನ್ನು ಜರುಗಿಸ್ಬೇಕಾಗತ್ತೆ. ಈಗಿರೋ ಅಧಿಕಾರಿಗಳು ಅವ್ರು ಇರೋ ಅಷ್ಟು ದಿವಸ ಆಮೇಲೆ, ಆದ್ದರಿಂದ ಅದನ್ನು ನಾವು ಮಾಡಲೇಬೇಕಾಗತ್ತೆ. ಹೇಳಿ ಹೇಳಿ
Political
okay okay okay. So ಆದ್ದರಿಂದ ತತ್ಕ್ಷಣವೇ ಕ್ರಮ ಜರುಗಿಸ್ಬೇಕಾಗತ್ತೆ.
ಕೊಡ್ತಾರೆ.
Sir, ಆಮೇಲೆ ಸರ್, ಕ್ಯಾಬಿನೆಟ್ ಕ್ಯಾಬಿನೆಟ್ ರಿಶಫಲ್ ಸ್ವಲ್ಪ ಕಷ್ಟ ಆಗ್ತಾ ಇದೆ ಸರ್.
ಬಸವ, ಅಲ್ಲೇ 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 ಅಲ್ಲೇ. ಲಕ್ಷ್ಮಣ ಸರಿ.
ಏನಿಲ್ಲ.